ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ದುರ್ಗೇ ದುರ್ಗೆ ರಕ್ಷಣಿ ರಕ್ಷಣಿ ಸ್ವಾಹ ಸ್ವಾಹ. ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೆ, ಪ್ರತಿಯೊಬ್ಬ ಪ್ರಜೆಗೆ, ಭಾರತ ಇರಲಿ, ಇಡೀ ಬೇರೆ ದೇಶನೇ ಇರಲಿ, ಪ್ರತಿಯೊಬ್ಬರು ಮನದಟ್ಟು ಮಾಡುವ, ಮನಸ್ಸಿಗೆ ಹೋಗುವ ಆ ಒಂದು ವೃಂದ ಇದೆ ಅಂತ. ಹೇಗೆ ಸಿನಿಮಾ ಮಾಧ್ಯಮ ಆ ಥರ ನೀವು ಮಾಧ್ಯಮದವರು ಪ್ರತಿಯೊಬ್ಬರು ಮನಸ್ಸಿಗೆ ಹೋಗ್ತೀರಿ, ಚಿಕ್ಕವರು ಇರಲಿ ದೊಡ್ಡವರು ಇರಲಿ. ಈಗಿನ ಪ್ರಪಂಚ ಹೇಗಿದೆ ಅಂದರೆ ಎಲೆಕ್ಟ್ರಿಕ್ ಮೀಡಿಯಾ, ಸಾಕ್ಷಾತ್ ಸತ್ಯ ನೋಡೋದಕ್ಕಿಂತ ಇಂಥವು ನಡೆದಾವ. ಸೊ ಈಗ ನೀವೆಲ್ಲ ನಮಗೆ ನಾವು ಮಾರ್ಗದರ್ಶಕರಾಗಿರ್ಬೇಕು, ನೀವು ಒಂಥರ ಮಾರ್ಗದರ್ಶಕರಲ್ಲಿ ಭಕ್ತರಿಗೆ. ನೀವು ಯಾರು ಇಲ್ಲ ಅಂತಂದ್ರೆ ನೀವು ಎಲ್ಲ ಶೂನ್ಯ. ಹೇಗೆಂದ್ರೆ ಅಯೋಧ್ಯೆ ಮೊನ್ನೆ ರಾಮ ಮಂದಿರ ಅಯೋಧ್ಯೆ ಆಯಿತು, ಮುಂದಾಳತ್ವ ತಗೊಂಡ್ರು ಪ್ರೈಮ್ ಮಿನಿಸ್ಟರ್. ಆದ್ರೆ ಆ ಮುಂದಾಳತ್ವ ತಗೊಂಡು ಅದಕ್ಕೊಂದು ಬೆಳಕು ಕೊಟ್ಟವ್ರು ಯಾರು? ಈ ಮೀಡಿಯಾದವರು. ಆ ಮೀಡಿಯಾದಲ್ಲಿ ಅಷ್ಟು ಪ್ರಚಾರ ಆಗಿರ್ಲಿಲ್ಲ ಅಂದಿದ್ರೆ ಎಷ್ಟೋ ಜನಕ್ಕೆ ಅದು ಶೂನ್ಯ ಆಗ್ತಿತ್ತು. ಹಾಗೆ ಇಷ್ಟೇ ಹೇಳ್ತೀನಿ, ಇದೇ ಮೀಡಿಯಾದಲ್ಲಿ ನಾನು 20-25 ವರ್ಷ ಇದ್ದೆ. ಕೇಳಬೇಡಿ ಯಾರು ಅಂತ. Times of India, ETV. ಯಾಕಂದ್ರೆ ಈ ಮೈಕ್ ಸೌಂಡ್ ನಾನು ನೋಡಿದ್ದೀನಿ ಅಸೆಂಬ್ಲಿನಲ್ಲಿ, ಕರ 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 ಅನ್ನೋದು. ಪಾಪ ಅವ್ರು ತಪ್ಪಲ್ಲ, ನನ್ನ ಮೈಕ್ ಮುಂದೆ ಇರಲಿ, ನನ್ನ ಮೈಕ್ ಮುಂದೆ ಇರಲಿ, ಎಲ್ಲ ಮೈಕ್ ಮುಂದೆನೇ ಇದೆ. ಬಹಳ ಸಂತೋಷ ಆಯ್ತು ನನ್ನ ಅಣ್ಣ ತಮ್ಮಂದಿರು ಬಂದಿರಿ. ನಾನಿದ್ದಾಗ ಯಾರು ನೋಡಿಲ್ಲ ಇವರು. ನಾನು ಅನ್ಕೊಂಡಿದ್ದೆ ಯಾರು ಬರ್ತಾರೆ, ನೀನು ಇದ್ದಾರೆ ಅವರೆಲ್ಲ. ಎಲ್ಲರಿಗೂ ಹುಲಿ ಅಜ್ಜನ ಆಶೀರ್ವಾದ, ತಾಯಿ ಬಾಲಾಂಬಿಕೆ ಆಶೀರ್ವಾದ. ನಂಬಿಕೆ ಅನ್ನೋದು ಹೃದಯದಿಂದ ಬರಬೇಕು. ಯಾರಿಂದನೂ ಆ ನಂಬಿಕೆ ನಾವು ಪಡ್ಕೊಳಕ್ಕಾಗಲ್ಲ, ಅದು ಹುಡ್ಸೋಕ್ಕಾಗಲ್ಲ. It should come from your heart. ಅದು ನಿಮ್ಮಲ್ಲಿ ಬರಬೇಕಷ್ಟೆ. ಏನಿದು ಕ್ಷೇತ್ರ? ನನ್ನ ವಿಷಯದಲ್ಲಿ ಎರಡೇ ನಿಮಿಷ ಹೇಳ್ತೀನಿ, ಅದು ಸೇರ್ಬೇಕನ್ಸುತ್ತೆ. 2 ಗೌರ್ಮೆಂಟ್ ಜಾಬ್, ಅದನ್ನು ರಿಸೈನ್ ಮಾಡಿ, ಲೈಸನ್ ಆಫೀಸರ್ ಆಗಿ ಅದನ್ನು ರಿಸೈನ್ ಮಾಡಿ, PRO ಪೋಸ್ಟಲ್ಲಿದ್ದು ಅದು ರಿಸೈನ್ ಮಾಡಿ, ನಂತರ ಸಂಡೂರು ಮ್ಯಾಗ್ನೆಸಲ್ಲಿ MI ಘೋರ್ಪಡೆಯವ್ರ ಜೊತೆಗೆ 4 ವರ್ಷ ಈ ಫೋಟೋಗ್ರಫಿ ಮಾಡಿ, ಅವ್ರು ಏನು ಗೋಲ್ಡ್ ಮೆಡಲ್ ತೊಗೊಂಡ್ರು, ಚಿಕ್ಕ ಪುಟ್ಟ ಸೇವೆ ನಾವು ಮಾಡಿದ್ದೀವಿ. ಖುಷಿ ಅನಿಸುತ್ತೆ. ಈಗಿನ ಕ್ಯಾಮ್ರಾ ಚಿಕ್ಕ ಚಿಕ್ಕದು, ಅವಾಗಿನ ಕ್ಯಾಮ್ರಾ ಭಾಳ ದೊಡ್ಡದಿತ್ತು.
10-15 KG ಒಂದೊಂದು ಲೆನ್ಸ್ ಇರ್ತಿತ್ತು, ಶೂಟಿಂಗ್ ಮಾಡ್ತಿದ್ವಿ ನಾವು. ಆ ಒಂದು ಸ್ಥಾನದಲ್ಲಿದ್ದ ಮನುಷ್ಯನ ಈವ ಹೇಗೆ ಹೇಳ್ಕೊಂಡ ನನಗೆ ಗೊತ್ತಿಲ್ಲ. ಅಸೆಂಬ್ಲಿನಲ್ಲಿ ಇವತ್ತಿನವರೆಗೂ ಡೆಮಾಕ್ರೆಟಿಕ್ ಕಂಟ್ರಿ ಒಂದು 6-7 ಇರಬೇಕು ದೇಶದಲ್ಲಿ, ಜಗತ್ತಿನಲ್ಲಿ. ಆ ಡೆಮಾಕ್ರೆಟಿಕ್ ಕಂಟ್ರಿಯಲ್ಲಿ ಅಸೆಂಬ್ಲಿಯಲ್ಲಿ ಫೋಟೋಗ್ರಾಫರ್ ಇರಲಿಲ್ಲ. ನಮ್ಮನ್ನು ಎಲೆಕ್ಟ್ ಮಾಡಿದರು. ನಾವು ಗೂಟದ ಕಾರಲ್ಲಿ ಹೋಗ್ತಿದ್ವಿ. ನಿಮ್ಗೆಲ್ಲವೂ ಗೊತ್ತಿದೆ, ಅಸೆಂಬ್ಲಿಯಲ್ಲಿ ಫೋಟೋ ವಿಡಿಯೋ ತೆಗಿಬೇಕಾದ್ರೆ ಮೇಲೆ ಗ್ಯಾಲರಿಲಿ ನಾವು ಮಾತ್ರ ಕೆಳಗಡೆ ಇರ್ತಿದ್ವಿ. ಯಾಕಂದ್ರೆ ಸ್ಪೀಕರ್ ನಮ್ಮ ಜೊತೆ ಇರ್ತಿದ್ರು. ಸುಮ್ಮನೆ 2 ನಿಮಿಷ ಹೇಳ್ತಾ ಇದ್ದೀನಿ, ಬೇಜಾರಿಲ್ಲ ಅಂತ ಕಾಣ್ತೀನಿ. Just introduction I giving you. ಇದೆಲ್ಲ ನಾನು ನೋಡಿದೆ, ಇದೆಲ್ಲ ಒಂದು ಪೊಸಿಷನ್ ಇತ್ತು ನನಗೆ. ಇದ್ದಕ್ಕಿದ್ದಂಗೆ ಹುಡ್ಕೊಂಡು ಬಂದವ ಅಜ್ಜಯ್ಯ. ಇವರೆಲ್ಲ ಉತ್ತರ ಕರ್ನಾಟಕದವರು, ಫಕೀರ್ಗಳಿವರು. ನೀವು ಸಾಯಿಬಾಬಾ ಕೇಳಿದ್ರಿ, ಶಿರಡಿ ಬಾಬಾ. ಶಿರಡಿ ಬಾಬಾ ಒಬ್ಬ ಫಕೀರೇ, ಬಟ್ ಇವರೆಲ್ಲ ಜಾತಿ ಇರಂಗಿಲ್ಲ, ಜಾತಿ ಲೆಸ್ ಅಂತೀವಿ ನಾವು. ಮಾನವೀಯತೆ ತುಂಬಿರ್ತದೆ, ಶಕ್ತಿ ತುಂಬಿ ಗುರುಸ್ಥಾನದಲ್ಲಿ ಇರ್ತಾರೆ. ಹಾಗೆಯೇ ಆ ಫಕೀರನನ್ನು ಹುಡ್ಕೊಂಡು ಬಂದ ಬೆಂಗಳೂರಿಗೆ ಒಂದು 15-16 ವರ್ಷದ ಹಿಂದೆ. ಮೋಸ್ಟ್ಲಿ ಅವಾಗ ಯಡಿಯೂರಪ್ಪನವರು ಚೀಫ್ ಮಿನಿಸ್ಟರ್ ಇದ್ರು. ಆ ಫೋಟೋಗ್ರಫಿ ನಾನೇ ಮಾಡ್ತಿದ್ದೆ. ಅವಾಗ ಹುಡ್ಕೊಂಡ್ ಬಂದಾಗ ಅದು ಹೇಗೆ ಹುಡ್ಕೊಂಡ್ ಬಂದ ನನಗೆ ಗೊತ್ತಿಲ್ಲ. ಒಬ್ರು ಮನೆಗೆ ಕರೆದ, ಅವ್ರು ಕರೆಸೋನು ಲೆಕ್ಕ ಹಾಕೊಳ್ಳಿ ಬೆಂಗಳೂರಲ್ಲಿ ಎಷ್ಟು ಪಾಪ್ಯುಲೇಷನ್ ಇದೆ, ನಮ್ಮನ್ನೇ ಯಾಕೆ ಹುಡುಕ್ತ? ನಾನು ಜೀವನದಲ್ಲಿ ತಲೆ ಬಗ್ಸಿದ ಜನ್ಮ ಕೊಟ್ಟ ತಾಯಿ ಮತ್ತು ತಂದೆ, ಪಾಠ ಕೊಟ್ಟ ಗುರುವಿಗೆ ಇಷ್ಟೇ. ದೇವರಲ್ಲಿ ರಾಘವೇಂದ್ರ ಸ್ವಾಮಿ ನಂಬ್ತಿದ್ದೆ ನಾನು. ಅವತ್ತು ಕರೆದಾಗ ನಾನು ಹೋದಾಗ ಯಾವ ಫಕೀರಪ್ಪ ಇವ, ಯಾಕೆ ಕರೆದಾರ ನನ್ನ ಅನ್ಕೊಂಡಿಲ್ಲ. ನಾವು ನನಗ ಬಂದು ಕೂಡಿಸ್ತಾನೆ. ನಾನು ಆಕ್ಚುಲಿ ಹೇಳ್ತೀನಿ, ಪಾದ ಮುಟ್ಟು ನಮಸ್ಕಾರ ಮಾಡೋ ಧರ್ಮದ, ಬಟ್ ನಾನು ಯಾವ ಗುರು ನಂಬ್ತಿರ್ಲಿಲ್ಲ ಅಂತ ಹೇಳಿದ್ದೀನಿ ಅಷ್ಟೇ. ಕೂಡಿಸಿದ್ರೆ ಹಿಂಗೆ ನನ್ ಹೇಳಿದ್ರು, ನಿನಗೆ ಒಂದು ವಿಷಯ ಗೊತ್ತಿರ್ಬೇಕು, ನೀನು 3 ವರ್ಷ ಮಗು ಇದ್ದಾಗ ಬಿಜಾಪುರ್ನಲ್ಲಿ ಒಬ್ಬ ಫಕೀರ್ ಮನೆಗೆ ಬಂದಿದ್ದ. ಆ ಫಕೀರ್ 3 ಗಂಟೆ ಮನೆಗೆ ಬಂದು ಬಾಗಿಲು ಬಾರಿಸ್ದಾಗ ನಿಮ್ಮ ತಂದೆಯವರು ಬಾಗಿಲು ತೆಗೆದ್ರು. ನಿಮ್ಮ ತಂದೆಯವ್ರಿಗೆ 9 ಮಕ್ಕಳಿತ್ತು, 9 ಮಕ್ಕಳಲ್ಲಿ ನೀವು ಒಬ್ಬ ಮಧ್ಯೆ ಮಲ್ಕೊಂಡಿದ್ದಿ, ನಿಮ್ ತಲೆ ಮೇಲೆ ಹಸ್ತ ಇಟ್ಟು ನಿಮ್ಮ ಮನೆಯಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರು. ಅವಾಗ ನಿಮ್ಮ ತಂದೆಯವರಿಗೆ ಪ್ರಶ್ನೆ ಆಯ್ತು, ಕೇಳ್ತಾರೆ ನೀವು ಯಾರು? ನಾವೊಬ್ಬ ಫಕೀರ್. ಅವ ನನ್ನ ಮರಿ ಅಂತ ಹೋಗ್ತಾರೆ. ಹೌದಾ, ನಿಜ ಅಂದ್ವಿ ನಾವು. ಹಾಗಂದ್ಮೇಲೆ ಮಾಯ ಆಗ್ತಾರೆ ನಮ್ಮ ಫಕೀರ್. ಮಾಯ ಆದ್ಮೇಲೆ ನಮ್ಮ ತಂದೆಯವರು ಮೂರ್ಛೆ ಹೋಗಿ ಬೀಳ್ತಾರೆ. ಆ ಮನೆ ಭಯ. 3 ಗಂಟೆ ಬೆಳಗ್ಗೆ ಅವಾಗ ಊರಿನವ್ರು ಬಂದು ಅವರಿಗೆ ನೀರು ಹೊಡೆದು ಎಬ್ಬಿಸಿದಾಗ ಕೇಳ್ತಾರೆ, ಏನ್ ತೋರ್ವಿ ಅವ್ರಿಗೆ ಏನಾಗಿತ್ತು? ತೋರ್ವಿ ಅಂತ ಗೊತ್ತಿರ್ಬೇಕು, ತೋರ್ವಿ ರಾಮಾಯಣ ನಮ್ಮ ಫ್ಯಾಮಿಲಿನ ಬರ್ದಿರೋ ತೋರ್ವಿ ರಾಮಾಯಣ, ತೋರ್ವಿ ನರಸಿಂಹ ದೇವರದ್ದು ಬಿಜಾಪುರ ಹತ್ರ ಇದೆ, ದೊಡ್ಡ ಫ್ಯಾಮಿಲಿ ಹಿಸ್ಟ್ರಿ ಇದೆ. ಅವಾಗ ಹೇಳಿ ಯಾರೋ ಬಂದಿದ್ರು, ಇದನ್ನ ನಮ್ಮ ತಂದೆಯವ್ರು ನನಗೆ ಹೇಳಿದ್ರು. ಇದು ಅಜ್ಜನ ಬಾಯಿಗೆ ಬಂದಾಗ ನಿಜ ಶಾಕ್ ಆಗೇ ಆಗುತ್ತೆ. 3 years ಇಲ್ಲಿ 48 years 45 years ಆದ್ಮೇಲೆ ಒಬ್ಬ ಗುರು ಬಂದಾಗ ಇದೆಲ್ಲ ಹೇಳಿ ನಾನು ಕೇಳಿ, ನೀವು ಯಾರಪ್ಪ, ನಿಮ್ಗೆ ಹೆಂಗ್ ಗೊತ್ತು ಈ ವಿಷಯ? ಅವಾಗ ಎದೆ ಹೊಡೆದು ಹೇಳ್ತಾನೆ, ನಾನೇನು ಅವತ್ತು ಬಂದ, ನೀನ್ ಹುಡ್ಕೊಂಡ್ ಬಂದಿದ್ ನಾನೇ, ನಿನ್ನ ಮರಿ ಆಗ್ಬೇಕು, ನೀನ್ ಮರಿ ಮಾಡ್ಬೇಕಂತ ನನ್ನ ಆಸೆ. ಈ ಫಕೀರ್ಗಳು ಹುಡುಕ್ತಿದ್ರು, ಯಾರಂದ್ರೆ ಸಿದ್ಧಾರೂಢ, ಆಮೇಲೆ ಅಕ್ಕಲಕೋಟ್ ಮಹಾರಾಜರು, ಇವರೆಲ್ಲ ಹುಡುಕ್ತಿದ್ರು, ಶಿರ್ಡಿ ಬಾಬಾ ಹುಡುಕ್ತಿದ್ರು ಇವರೆಲ್ಲ. ನೆಕ್ಸ್ಟ್ ಮರಿಗೆ ಈಗ ಪೀಠಾಧ್ಯಕ್ಷ ಮಾಡ್ತಾರೆ, ಅವಾಗ ಮರಿ ಹುಡುಕ್ತಿದ್ರು. ಅದು ಅಂದಾಗ ನಾನು ಶಾಕ್ ಆದೆ. ಅವನೇ ನಾನು ಅಂದಾಗ ಅವತ್ತು ನಾನು ಎಲ್ಲ ಮರೆತು ಬಿಟ್ಟೆ, ಅಸೆಂಬ್ಲಿ ಮರೆತೆ, ಫೋಟೋಗ್ರಫಿ ಮರೆತೆ. 30 ವರ್ಷ ಒಂದು 20 ಮೇಯರ್ನ 20 CM ನ ನೋಡಿದ ಮನುಷ್ಯ ಬರೀ ರಾಜಕೀಯದಲ್ಲಿ ಗುಂಡೂರಾವ್ CM ಆಗಿದ್ದಂತ ನಾನು ಫೋಟೋಗ್ರಫಿನೇ ಮಾಡ್ತಿದ್ದೆ. ದಿನೇಶ್ ಗುಂಡೂರಾವ್ ನಮ್ಮ ಏಜ್ನವ್ರು, ನೀವು ಆಶ್ಚರ್ಯ ಆಗ್ಬೋದು, ಗುಂಡೂರಾವ್ ಬಹಳ ಮೆಚ್ತಿದ್ರು ನನ್ನ. ಅವಾಗಿನಿಂದ ಎಲ್ಲ ಮರೆತ್ಬಿಟ್ಟೆ, ಆ ಕ್ಷಣ ಮರೆತ್ಬಿಟ್ಟು ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಮುಂದೆ ನಿಂತು ಸಾಷ್ಟಾಂಗ ನಮಸ್ಕಾರ. ಗುರುದೇವ, ನೀನ್ ಹುಡ್ಕೊಂಡ್ ಬಂದಿದ್ದೆ. ನನ್ನ ಹೆಸರು ಗುರುದೇವ ಅಲ್ಲ, ಗುರುದತ್ತ. ನಾನು ಅದಕ್ಕೂ ಸುಮ್ಮನೆ ಇದ್ದೆ. ನೀನ್ ನನ್ನ ಮರಿ ಸಾಕು, ನಿನ್ ಜೀವನ ಮುಗಿಸಿದಿ, ಇನ್ನು ಆಚೆಗೆ ಬಾ, ನನ್ಗೆ ಉತ್ತರ ಕೊಡು. ನೋಡಿ, ಅವತ್ತಿನಿಂದ ಇದನ್ನ ಹೇಳ್ತಾ ಇರೋದು 16 ವರ್ಷದ ಹಿಂದೆ. ನೀನ್ ನನ್ನ ಹತ್ರ ಬಂದ್ಬಿಡ್ಬೇಕು, ಏನೇನ್ ಮಾಡ್ಬೇಕು ಮಾಡ್ಬಿಡು, ಸಂಸಾರ ಬಿಡ್ಬೇಕು, ಸಂಸಾರದಲ್ಲಿ ಯಾವ ಸಂಬಂಧನೂ ಇಟ್ಕೋಬಾರ್ದು. ಇದು ಕಲಿಕಾಲದಲ್ಲಿ ನಿನ್ನ ಅಪಹಾಸ್ಯ ಆಗ್ಬೋದು. ತುಂಬಿದ ಸಂಸಾರ, ಕುಟುಂಬಸ್ಥರು ಎಲ್ಲರೂ ಕಣ್ ಮುಂದೆ ಇದ್ದಾರೆ. ಇವತ್ತು ನೀವು ಆ ಮಗನ್ ನೋಡಿದ್ರೆ ಕೆಂಪು ಶರ್ಟ್ ಹಾಕೊಂಡು ದೊಡ್ಡ ಮಗ, ಅವಾಗ ಅವನು ಭಾಳ ಚಿಕ್ಕವನು, ಇನ್ನೊಬ್ಬ ಚಿಕ್ಕವನಿದ್ದಾನೆ, US ಇದ್ದಾನೆ. ಇವರೆಲ್ಲ ಕಣ್ಣೀರ್ ಹಾಕುವಾಗ ಏನು ಮಾತಾಡ್ಲಿಲ್ಲ, ನೀ ಒಪ್ಕೊ. ಅದಕ್ಕೆ ನಾವು ಉತ್ತರ ಕೊಡ್ಲಿಲ್ಲ, ಒಪ್ಕೊಂಡಾಯ್ತು. ಹಾಗೆ ಸಂಬಂಧ ಬೆಳೆದು 2.5 ವರ್ಷದಲ್ಲಿ ಅವ ಮಾಯ ಆಗ್ಬೇಕಾಗಿತ್ತು. ಲಾಸ್ಟ್ ಅಲ್ಲಿ ಹೇಳ್ತಾರೆ, ನನ್ಗೊಂದು ಗುಡಿ ಕಟ್ಟಿಸು, ಆ ಗುಡಿ ನಿನ್ನ ಇದರಲ್ಲೇ ಅಧ್ಯಕ್ಷತೆಯಲ್ಲಿ ಮುಗಿಬೇಕು. ಅವ ಯಾರಿಗೂ ಕೇಳ್ತಿಲ್ಲ, ಬಹಳ ಸಂತೋಷ ಆಯ್ತು, ಆಯ್ತಪ್ಪ ನಾ ಮಾಡಿ. ಸೊ ಅವತ್ತು 14 ವರ್ಷದಿಂದ ಈ ಒಂದು ಹೋರಾಟ ಇವತ್ತಿದು ಚಿಕ್ಕದಾಗಿ ನಿಂತಿದೆ. ನೀವು ಹೇಗೆ ಅಯೋಧ್ಯೆ ಬಗ್ಗೆ ಮಾತಾಡಿದ್ರಿ, ನಮಗೂ ಇದು ಅಯೋಧ್ಯೆನೇ ಶ್ರೀರಾಮನೇ. ನಾವೆಲ್ಲರೂ ದೇವ್ರನ್ನ ನಾವು ನಂಬ್ತೀವಿ, ಎಲ್ಲ ನಮ್ಮವರೇ. ಆದರೆ ನನಗೆ ಎಲ್ಲೋ ರಾಮನ್ ಥರ ಅವನು ಕೂಡಿಸ್ತಾ ಇದ್ದೀವಿ. 16ನೇ ತಾರೀಕು ಅದೊಂದು ಮಂದಿರ ಆಯಿತು. ಜೊತೆಗೆ ಎಲ್ಲೇ ಹೋದರೂ ಒಂದು ಶಕ್ತಿ ಮಾತೆ ಇರಬೇಕು. ಆ ಶಕ್ತಿ ಮಾತೆನೇ ಹೇಗೆ ಮಾಡಲಿ ಅಂತ ನನ್ನ ಪ್ರಶ್ನೆ ಆಯಿತು. ಆ ಒಂದು ದಿನ ಅವತ್ತು ದೀಪೋತ್ಸವ.